ಮುಖ್ಯಮಂತ್ರಿಗಳ ಜೊತೆಯಲ್ಲಿ ವಸತಿ ಮತ್ತು ವಕ್ಫ್ ಬೋರ್ಡ್ ಸಚಿವರಾದ ಜಮೀರ್ ಅಹಮದ್ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಕಳೆದ 2 ಗಂಟೆಗಳಿಂದ ಸತತವಾಗಿ ನಮ್ಮ ಜೊತೆಯಲ್ಲಿರುವ ಶೃಂಗೇರಿ ಕ್ಷೇತ್ರದ ಮಾನ್ಯ ಶಾಸಕರಾದ ಟಿ.ಡಿ. ರಾಜೇಗೌಡರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಭೂದೇವಿಯ ಮಕುಟದ ನಭ ಮಧುಸೂದನರವತರಿಸಿದ ಜೀವವು ನಿನ್ನಾವೇ ಸಂಜನ ಗೌತಮ ಜಿನನುತ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಕೋಗಿಲೆಗಳ ಪುಣ್ಯಾರಾಮ ನಾನಕರ ಹೊಯ್ಸಳರಾಳಿದ ನಾಡೆ
ಬಗ್ಗೆ ದನಿ ಎತ್ತಿದಂತ ನಮ್ಮ ರಾಜು ಗೌಡರು ಕೂಡ ಇದ್ದಾರೆ. ಅವರಿಗೂ ಆದಂತ ಜಮೀರ್ ಅಹಮದ್.
ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿಕೊಳ್ತೇನೆ.
ಕರ್ನಾಟಕ ರಾಜ್ಯ ಟೈಲರ್ಸ್ ಅಸೋಸಿಯೇಷನ್ ಅದರ ರಜತ ಮಹೋತ್ಸವವನ್ನು ಆಚರಣೆ ಮತ್ತು ಸಮಾವೇಶ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ವಸತಿ ಸಚಿವರಾದಂಥ ಶ್ರೀ ಜಮೀರ್ ಅಹಮದ್ ಖಾನ್ ಅವರೇ, ಶಾಸಕರಾದಂಥ ರಾಜೇಗೌಡ ಅವರೇ, Karnataka State Tailors ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ BA Narayan ಅವರೇ, ಇತರ ಎಲ್ಲ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳೇ, ರಾಜ್ಯಾದ್ಯಂತ ಬಂದಿರತಕ್ಕಂಥ ಮತ್ತು ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ನಾನು ಬಹಳ ಸಂತೋಷದಿಂದ ಟೈಲರ್ಸ್ ಅಸೋಸಿಯೇಷನ್ನ ರಜತ ಮಹೋತ್ಸವ ಸಮಾವೇಶವನ್ನು ಉದ್ಘಾಟನೆ ಮಾಡಿದ್ದೇನೆ. ನಾನು ಕೂಡ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಇಡೀ ರಾಜ್ಯದಲ್ಲಿ ಟೈಲರಿಂಗ್ ವೃತ್ತಿಯನ್ನು ಮಾಡ್ತಕ್ಕಂಥ ನಿಮ್ಮ ಮನವಿ ಪ್ರಕಾರ ಸುಮಾರು 20 ಲಕ್ಷ ಜನ ಇದ್ದೀರಿ ಅಂತ ಹೇಳ್ಕೊಂಡಿದ್ದೀನಿ. 10 ಲಕ್ಷನ ಯಾವುದೋ ಪತ್ರಿಕೆಯಲ್ಲಿ 20 ಲಕ್ಷ ಅಂತ ಇದೆ. ಹೊಲಿಗೆ ವೃತ್ತಿಯನ್ನು ಮಾಡ್ತಕ್ಕಂಥವ್ರು ಇವರು ಅಸಂಘಟಿತ ಕಾರ್ಮಿಕರು. ಅದಕ್ಕೆ ನಮಗೆ ಸೇವಾ ಭದ್ರತೆ ಬೇಕು ಅಂತಕ್ಕಂಥ ಒತ್ತಾಯವನ್ನು ಕಳೆದ 25 ವರ್ಷಗಳಿಂದ ಮಾಡ್ತಾ ಬಂದಿದ್ದೀರಿ. ನಾನು ಮೊದಲನೇ ಬಾರಿಗೆ ನಿಮ್ಮ ಸಮಾವೇಶದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಹಿಂದೆ 5 ವರ್ಷ ಮುಖ್ಯಮಂತ್ರಿಯಾಗಿದ್ದೆ, ಈಗ ಮತ್ತೆ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿದ್ದೀನಿ.
ಈಗ ನನ್ನ ಗಮನಕ್ಕೆ ತಂದಿದ್ದೀರಿ, ಟೈಲರ್ಗಳ ಕ್ಷೇಮ ನಿಧಿ ಮಂಡಳಿ ರಚಿಸಬೇಕು ಅಂತೇಳಿ. ಟೈಲರ್ಗಳ ಕ್ಷೇಮ ನಿಧಿ ಮಂಡಳಿ ಇದು ದೇಶದ ಕೆಲವು ರಾಜ್ಯಗಳಲ್ಲಿದೆ, ಕೇರಳದಲ್ಲಿದೆ ಹೆಚ್ಚು. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ರಚನೆ ಮಾಡಬೇಕು ಅಂತ ಹೇಳಿದ್ದೀರಿ. ಅದಕ್ಕೆ ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದ್ದರೂ ಕೂಡ ನಾನು ಸಂಬಂಧಪಟ್ಟಂಥ ಮಂತ್ರಿಗಳ ಜೊತೆ ಇದೇ ಮೊದಲನೇ ಬಾರಿ ನಾನು ಗಮನಕ್ಕೆ ತಗೊಬಂದಿರೋದು. ಸಂಬಂಧಪಟ್ಟಂಥ ಕಾರ್ಮಿಕ ಸಚಿವರ ಜೊತೆಯಲ್ಲಿ, ಇಲಾಖೆಯ ಅಧಿಕಾರಿಗಳ ಜೊತೆ ಮಾತನಾಡಿ ಇದ್ರ ಬಗ್ಗೆ ಸೂಕ್ತವಾದಂಥ ನಿರ್ಣಯವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಎಲ್ಲ ವರ್ಗದ ಜನರಿಗೂ ಕೂಡ ನ್ಯಾಯ ಸಿಕ್ಕಬೇಕು. ಸಾಮಾನ್ಯವಾಗಿ ಕಾಯಕ ಮಾಡ್ತಕ್ಕಂಥ ಜೀವಿಗಳು, ನೀವು ಒಂದು ಕಾಯಕ ಮಾಡ್ತಾ ಇದ್ದೀರಿ, ಹೊಲಿಗೆ ವೃತ್ತಿಯನ್ನು ಮಾಡ್ತಾ ಇದ್ದೀರಿ, ಅದು ಒಂದು ಕಾಯಕ. ಬಸವಾದಿ ಶರಣರು ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಯಾವ ವೃತ್ತಿನೂ ಕೀಳಲ್ಲ, ಯಾವ ವೃತ್ತಿನೂ ಮೇಲಲ್ಲ. ಮತ್ತೆ ಸಕಲ ಜೀವಿಗಳು ಕೂಡ, ಸಕಲ ಜನರು ಕೂಡ ಕಾಯಕವನ್ನು ಮಾಡೇ ಬದುಕಬೇಕು, ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿರಬಾರದು. ನಾವು ನಮ್ಮ ವೃತ್ತಿ ಮಾಡಬೇಕು, ಎಲ್ಲರೂ ವೃತ್ತಿ ಮಾಡಬೇಕು, ಎಲ್ಲರೂ ಸೇರಿ ಸಂಪಾದನೆ ಮಾಡೋದನ್ನು ಎಲ್ಲರೂ ಹಂಚ್ಕೋಬೇಕು ಅಂತ ಹೇಳಿದ್ರು. ಇವತ್ತು ಹುತಾತ್ಮರ ದಿನ, ಎಲ್ಲ ಕಡೆ ಹುತಾತ್ಮರ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹುತಾತ್ಮರ ದಿನ ಅಂತಂದ್ರೆ ಗಾಂಧೀಜಿಯವರನ್ನ ಹತ್ಯೆ ಮಾಡಿದಂಥ ದಿನ.
ಮಹಾತ್ಮ ಗಾಂಧೀಜಿ ರಾಷ್ಟ್ರಪಿತ ಅವರನ್ನ ಕೊಂದಾಕದಂಥ ದಿನ. ನಾಥುರಾಮ್ ಗೋಡ್ಸೆ ಅಂತಕ್ಕಂಥ ಮತಾಂಧ ಅವರು ಕೊಂದಾಕ್ಬಿಟ್ರು 1948 ಜನವರಿ 30ನೇ ತಾರೀಕು. ಆ ದಿನವನ್ನು ಹುತಾತ್ಮರ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವೆಲ್ಲರೂ ಕೂಡ ಮಹಾತ್ಮ ಗಾಂಧೀಜಿಯವರನ್ನ ಸ್ಮರಿಸ್ಕೋಬೇಕು. ಅವರ ತತ್ವಾದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ, ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಅದೇ ಮಹಾತ್ಮ ಗಾಂಧೀಜಿಯವರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಡೀ ದೇಶ ಇವತ್ತು ಸ್ಮರಿಸ್ಕೊತಾ ಇದೆ, ಅವರನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಇಲ್ಲಿ ಸೇರಿ ಸಂಘಟನೆಯಾಗಿ ಸಮಾವೇಶ ಮಾಡಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಫಲ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಕೊಟ್ಟರಲ್ಲ ಈ ದೇಶಕ್ಕೆ, ಅದರ ಅಡಿನಲ್ಲಿ ಎಲ್ಲರಿಗೂ ಕೂಡ ಸಂಘಟನೆ ಮಾಡ್ತಕ್ಕಂಥ ಮತ್ತೆ ನಮಗೆ ಮಾತನಾಡ್ತಕ್ಕಂಥ ಸ್ವಾತಂತ್ರ್ಯ, ಸಂಘಟನೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ, ಹೋರಾಟ ಮಾಡ್ತಕ್ಕಂಥ ಸ್ವಾತಂತ್ರ್ಯ, ನಮ್ಮ ಹಕ್ಕುಗಳನ್ನು ಪಡ್ಕೊಳ್ತಕ್ಕಂಥ ಸ್ವಾತಂತ್ರ್ಯ, ಇವೆಲ್ಲವನ್ನು ಕೂಡ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಗಾಂಧೀಜಿಯವರು ಸ್ವಾತಂತ್ರ್ಯ ತರ್ಕೊಡದೆ ಹೋಗಿದ್ರೆ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ಈ ದೇಶಕ್ಕೆ ಸಂವಿಧಾನ ಇಲ್ಲದೆ ಹೋಗಿದ್ರೆ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದರಿಂದ ಗಾಂಧೀಜಿ ಇದರಲ್ಲ, ಈ ದೇಶ ಕಂಡಂಥ ಒಬ್ಬ ಶ್ರೇಷ್ಠ ಹಿಂದೂ, ಅವರನ್ನೇ ಕೊಂದಾಕ್ಬಿಟ್ರು. ಈ ದೇಶಕ್ಕೆ ಅವ್ರ ನಾಯಕತ್ವದಲ್ಲಿ ಸ್ವಾತಂತ್ರ್ಯ ಬಂತು, ಅಂಥ ವ್ಯಕ್ತಿಯನ್ನೇ ಕೊಂದಾಕ್ಬಿಟ್ರು. ಅದರಿಂದ ನಾನು ಯಾರು ಕೊಂದಾಕಿದ್ರು, ಅವ್ರಿಗೆ ಬೆಂಬಲ ಕೊಟ್ಟಿರೋರು ಯಾರು, ಇವೆಲ್ಲರ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ. ಆದರೆ ಗಾಂಧೀಜಿ ಈ ದೇಶದ ಪಿತಾ, ರಾಷ್ಟ್ರಪಿತ ಅಂತ ಕರಿತೀವಿ ನಾವು, ರಾಷ್ಟ್ರಪಿತ. ಗಾಂಧೀಜಿಯವರು ಮಾತ್ರ ರಾಷ್ಟ್ರಪಿತ ಅಂತ ಕರೆಯೋದು, ಮಹಾತ್ಮ ಅಂತ ಕರೆಯೋದು, ಬೇರೆಯವ್ರಿಗೆಲ್ಲ ಕರೀಲಿಕ್ಕೆ ಸಾಧ್ಯ ಇಲ್ಲ.
ಅಂತ್ಯವರ ಇವತ್ತು ಹುತಾತ್ಮರ ದಿನ, ಅವರ ಹತ್ಯೆಯಾದಂಥ ದಿನವನ್ನು ಹುತಾತ್ಮರ ದಿನವನ್ನಾಗಿ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಇಲ್ಲಿ ಸೇರಿ ನಿಮ್ಮ ಹಕ್ಕೊತ್ತಾಯಗಳನ್ನು ಮಾಡ್ತಾ ಇದ್ದೀರಿ, ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದೀರಿ. ನಾನು ನಿಮ್ಮ ಸಮಸ್ಯೆಗಳಿಗೆ, ಈಗ ಇಲ್ಲೆಲ್ಲ ಮಹಿಳೆಯರು ಭಾಳ ಜನ ಇದ್ದಾರೆ, ಮಹಿಳೆಯರಿಗೆ ನಮ್ಮ ಸರ್ಕಾರ ಎಲ್ಲರಿಗೂ ಕೂಡ ಶಕ್ತಿ ಯೋಜನೆಯ ಮೂಲಕ ಸರ್ಕಾರಿ ಬಸ್ಗಳಲ್ಲಿ ಫ್ರೀಯಾಗಿ ಓಡಾಡೋ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಹೌದಾ ಅಲ್ಲ? ನೀವೆಲ್ಲ ಈಗ ಬಸ್ನಲ್ಲೇ ಬಂದಿದ್ದೀರಿ ಅಲ್ವಾ? ಕಾರ್ನಲ್ಲಿ ಬಂದ್ರ ಬಸ್ನಲ್ಲಿ ಬಂದ್ರು? ಕೈ ಎತ್ತಿ ಬಸ್ನಲ್ಲಿ ಬಂದವರೆಲ್ಲ. ಈ ಕಾರ್ಯಕ್ರಮ ಮಾಡಿದವರು ನಾವು. ಆಮೇಲೆ ಮಹಿಳೆಯರಿಗೆ, ಯಜಮಾನಿಗೆ, ಮನೆ ಕುಟುಂಬದ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಗೊಂಡು. ಕಾರಣ ಯಾಕಪ್ಪ ಅಂತಂದ್ರೆ, ಬಡವರ ಕೈನಲ್ಲಿ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗಬೇಕು. ಆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾದರೆ ಆರ್ಥಿಕ ಚಟುವಟಿಕೆಗಳು ಜಾಸ್ತಿ ಆಗ್ತವೆ, ರಾಜ್ಯದ ಸಂಪತ್ತು ಕೂಡ ಬೆಳೀತದೆ ಅಂತೇಳಿ ಪ್ರತಿ ಕುಟುಂಬಕ್ಕೆ ತಿಂಗಳಿಗೆ 4,000 ರಿಂದ 5,000 ರೂಪಾಯಿ ಸಿಕ್ಕಾಗ ಮಾಡಿದ್ದೀವಿ. ಫ್ರೀಯಾಗಿ ಕರೆಂಟ್ ಕೊಡ್ತೀವಿ, 170 ರೂಪಾಯಿ ಕೊಡ್ತಾ ಇದ್ದೀವಿ ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ. ಯುವಕರಿಗೆ, ನಿರುದ್ಯೋಗಿ ಪದವೀಧರರಿಗೆ 2-3 ಸಾವಿರ ರೂಪಾಯಿ ತಿಂಗಳು ಕೊಡ್ತೀವಿ. ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಕೊಡ್ತೀವಿ. ಇದು 2 ವರ್ಷದ ಅವಧಿವರೆಗೆ ಕೊಡ್ತಕ್ಕಂಥದ್ದು. ಅಷ್ಟರಲ್ಲಿ ಅವರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕೂಡ ಮಾಡಿ ಉದ್ಯೋಗ ಸಿಗಬೇಕು ಅಂತಕ್ಕಂಥ ಕಾರಣದಿಂದ ಮಾಡ್ತಾ ಇದ್ದೀವಿ. ಅದರಿಂದ ನೀವೆಲ್ಲರೂ ಕೂಡ ಇವತ್ತು ಟೈಲರಿಂಗ್ ಮಾಡ್ತಕ್ಕಂಥವ್ರು, ಅದರ ವೃತ್ತಿ ಮಾಡ್ತಕ್ಕಂಥವ್ರು. ಈಗ ಒಂದು ಕಾಲದಲ್ಲಿ ದರ್ಜಿಗಳು ಮಾತ್ರ ಟೈಲರಿಂಗ್ ಮಾಡ್ತಿದ್ರು, ಈಗೆಲ್ಲ ಮಾಡ್ತಾ ಇದ್ದಾರೆ ಟೈಲರಿಂಗ್. ಮೊದಲು ದರ್ಜಿಗಳು ಮಾತ್ರ, ಈಗ ಎಲ್ಲ ಸಮಾಜದವರು ಕೂಡ ಟೈಲರ್ಗಳಾಗಿದ್ದಾರೆ. ಆದರೆ ನೀವು ಎಲ್ಲರೂ ಕೂಡ ಸಂಘಟಿತ ಕಾರ್ಮಿಕರಲ್ಲ, ಅಸಂಘಟಿತ ಕಾರ್ಮಿಕರು. ನಿಮ್ಮ ನೆರವಿಗೆ ಬರಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ಸರ್ಕಾರ ನಿರ್ವಹಿಸ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತು ನನಗೆ ಈ ರಜತ ಮಹೋತ್ಸವವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶ, ಯಾಕೆಂದರೆ ನನಗೆ ಸಮಯ ಇಲ್ಲ, ಹೆಚ್ಚು ಮಾತಾಡೋಕ್ಕಾಗಲ್ಲ. ನಾನು ಬಜೆಟ್ ಪ್ರಿಪ್ರೇಷನ್ ಇದೆ ಈಗ, ಅಲ್ಲಿ ಬಜೆಟ್ ಪ್ರಿಪ್ರೇಷನ್ಗೆ ಹೋಗ್ಬೇಕಾಗಿತ್ತು. ಇಂದಿರಾ ಕ್ಯಾಂಟೀನ್ಗಳು ಕೂಡ ನಾವೇ ಮಾಡಿಕೊಟ್ಟದ್ದು. ನನ್ನ ಕಾಲದಲ್ಲಿ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಇಂದಿರಾ ಕ್ಯಾಂಟೀನ್ಗಳನ್ನು ಪ್ರಾರಂಭ ಮಾಡಿದೆ. ಈಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಹೆಚ್ಚು ವ್ಯವಸ್ಥಿತವಾಗಿ ಆಹಾರ ಕಡಿಮೆ ದುಡ್ಡಿನಲ್ಲಿ ಆಹಾರ ಸಿಗಬೇಕು ಅಂತೇಳಿ ಮಾಡಿರ್ತಕ್ಕಂಥದ್ದು ಕೂಡ ನಾವೇನೆ. 5 ರೂಪಾಯಿ, 10 ರೂಪಾಯಿ ಮತ್ತು 10 ರೂಪಾಯಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ 5 ರೂಪಾಯಿ, ಮಧ್ಯಾಹ್ನ ಊಟಕ್ಕೆ 10 ರೂಪಾಯಿ, ರಾತ್ರಿ ಊಟಕ್ಕೆ 10 ರೂಪಾಯಿ ಕಡಿಮೆ ದರದಲ್ಲಿ ಕಾರ್ಮಿಕರಿಗೆ ಸಿಕ್ಕಬೇಕು. ಕಾರ್ಮಿಕರು ಅವರು ಅವರ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ಸಹಾಯ ಆಗಬೇಕು ಅಂತೇಳಿ ಸರ್ಕಾರ ಮಾಡಿಕೊಟ್ಟಿದೆ. ಇದನ್ನು ನಮ್ಮ ನಾರಾಯಣ್ ಹೇಳಿದ್ರು, ಬಂದು ಜ್ಞಾಪಕ ಮಾಡಿದ್ರು. ಸೊ ಅದನ್ನು ಕೂಡ ಮಾಡ್ತಕ್ಕಂಥದ್ದು ಸಮಯ ಇಲ್ಲ, ಬಜೆಟ್ ಪ್ರಿಪ್ರೇಷನ್ ಮಾಡಬೇಕಾಗಿದೆ. 12ನೇ ತಾರೀಕು ಅಸೆಂಬ್ಲಿ ಶುರುವಾಗ್ತದೆ.
ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ.
ಹೇಳ್ತಾರೆ ರಾಜ್ಯಾದ್ಯಂತ 1.5 ಲಕ್ಷ ಮೆಂಬರ್ಸ್ಗಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. 1.5 ಲಕ್ಷ ಮೆಂಬರ್ಗಳಿದ್ದಾರೆ ಈ ಅಸೋಸಿಯೇಷನ್ಗೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ರಜತ ಮಹೋತ್ಸವ 25 ವರ್ಷಗಳು ತುಂಬಿರ್ತಕ್ಕಂಥ ಈ ಸಂದರ್ಭದಲ್ಲಿ ರಜತ ಮಹೋತ್ಸವದ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.